GPR ಉಪಕರಣ ಧರ್ಮಸ್ಥಳದಲ್ಲಿ ಅಸ್ಥಿಪಂಜರವನ್ನ ಹುಡುಕ್ಲು ಈ ಉಪಕರಣ. ಹಾಗಾದ್ರೆ ಇದರ ಉಪಯೋಗ ಏನು, ಇದನ್ನ ಎಲ್ಲೆಲ್ಲೆಲ್ಲ ಬಳಸಬಹುದು? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಧರ್ಮಸ್ಥಳದಲ್ಲಿ ಏನು ಉತ್ಖನನ ನಡೀತಾ ಇದೆಯೋ ಅಸ್ಥಿಪಂಜರಕ್ಕಾಗಿ, ಈ ಸಂದರ್ಭದಲ್ಲಿ GPR ಅನ್ನ ಬಳಸಿ ಅಂತಕ್ಕಂಥದ್ದು ಆ ಒಂದು ಮುಸುಗುದಾರಿಯ ಬೇಡಿಕೆಯಾಗಿದೆ. ಹಲವಾರು ಲಾಯರ್ಗಳು ಕೂಡ ಇದನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂತಹ ಸನ್ನಿವೇಶದಲ್ಲಿ GPR ಅಂದ್ರೆ ಏನು, ಇದೇ ಕೆಲಸ ಮಾಡುತ್ತೆ, ಇದನ್ನ ಎಲ್ಲೆಲ್ಲಿ ಇದುವರೆಗೆ ಬಳಸಿದ್ದಾರೆ, ಇದರ ಮಹತ್ವ ಏನು, ಯಾವ್ಯಾವ ಕಂಪನಿಗಳು ಇದನ್ನ ತಯಾರು ಮಾಡಿಕೊಡ್ತಾ ಇವೆ, ಈ ರೀತಿಯ ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ವಿಡಿಯೋ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ನಾನ್ ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. GPR ground penetrative radar ಇದೊಂದು ಭೂಮಿಯ ಒಳಗಡೆ ಇರತಕ್ಕಂಥ ಕೆಲವು ವಸ್ತುಗಳನ್ನ ಪತ್ತೆ ಹಚ್ಚಲು ಅತ್ಯಾಧುನಿಕ ತಂತ್ರಜ್ಞಾನ ಆಗಿದೆ. ಈ ರಡಾರು ಭೂಮಿ ಒಳಗಡೆ ತರಂಗಾಂತರಗಳನ್ನ ಪ್ರವಹಿಸಿ ವಸ್ತುಗಳನ್ನ ಪತ್ತೆ ಹಚ್ಚುತ್ತೆ. ತರಂಗಾಂತರಗಳು ಅಂದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ತರಂಗಾಂತರಗಳನ್ನ ಭೂಮಿ ಒಳಗಡೆ ಪ್ರವಹಿಸುತ್ತೆ, ಮತ್ತೆ ಅದೇ ತರಂಗಾಂತರಗಳು ವಾಪಸ್ ಬರುತ್ತೆ. ಆ ಸಂದರ್ಭದಲ್ಲಿ ಏನು ಪತ್ತೆ ಆಯ್ತು ಅಂತಕ್ಕಂಥದ್ದನ್ನ ವಾಪಸ್ ತಂದು ಕೊಡುತ್ತೆ ಈ ಒಂದು ತಂತ್ರಜ್ಞಾನ. ಇದನ್ನ ನಾನ್ ಧ್ವನ್ಯಾತ್ಮಕ ತಂತ್ರಜ್ಞಾನ ಅಂತ ಕರಿತೀವಿ. ಯಾಕಂದ್ರೆ ಸೌಂಡ್ ಇಲ್ಲ, ಯಾವುದೇ ಸೌಂಡ್ ಗಳನ್ನ ನಮ್ಗೆ ತಂದ್ಕೊಡಲ್ಲ. ಭೂಮಿಯ ಒಳಗಡೆ ಉದ್ಗಿರ್ತಕ್ಕಂಥ ಕೆಲವು ವಸ್ತುಗಳನ್ನ, ಆ ನಂತರದಲ್ಲಿ ಯಾವ್ಯಾವ ಅಂತ ಹೇಳ್ತೀನಿ, ಕೆಲವು ವಸ್ತುಗಳನ್ನ ಅವು ಭೂಮಿ ಒಳಗಡೆ ಯಾವ ಹಂತದಲ್ಲಿವೆ ಮತ್ತೆ ಅವುಗಳ ಲಕ್ಷಣ ಏನು, ಯಾವ ತರದವು ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ 2D ಅಥವಾ 3D ಒಂದು ಮಾದರಿಯಲ್ಲೇ ತಂದುಕೊಡುತ್ತೆ. ಹಾಗಾದ್ರೆ ಇದರ ತಾಂತ್ರಿಕ ವೈಶಿಷ್ಟ್ಯತೆಗಳನ್ನ ನೋಡೋದಾದ್ರೆ, ಈಗ ಬಳಸ್ತಾ ಇರ್ತಕ್ಕಂಥ ಆವೃತ್ತಿ ಏನಿದೆ, ಈ ಆವೃತ್ತಿ 10 ಮೆಗಾ ಹರ್ಟ್ಸ್ ಇಂದ 2.6 ಗೀಗಾ ಹರ್ಟ್ಸ್ ಇರ್ತಕ್ಕಂಥ ಆವೃತ್ತಿಯನ್ನ ಬಳಸಲಾಗ್ತಾ ಇದೆ. ಏನಿಂಗಂದ್ರೆ ಅಂತಕ್ಕಂಥದ್ದನ್ನ ನಿಮ್ ಮುಂದೆ ಸ್ವಲ್ಪ ವಿವರಣೆ ಮಾಡೋದಾದ್ರೆ, ಇದೊಂದು ಫ್ರೀಕ್ವೆನ್ಸಿಯನ್ನ ಅಳಿತಕ್ಕಂಥ ಒಂದು ಅಳತೆಗೋಲಾಗಿದೆ. ಮೊದಲೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ತರಂಗಾಂತರಗಳು ಅಂತ ಹೇಳಿದ್ವಲ್ಲ, ಆ ತರಂಗಾಂತರಗಳ ಫ್ರೀಕ್ವೆನ್ಸಿಯನ್ನ ಅಳಿಲಿಕ್ಕೆ ಇರತಕ್ಕಂತ ಒಂದು ಅಳತೆಗೋಲಾಗಿದೆ. ಭೂಮಿಯ ಒಳಗಡೆ ಈ ತರಂಗಾಂತರಗಳು ಹೋದಂತ ಸಂದರ್ಭದಲ್ಲಿ ಅದು ಫ್ರೀಕ್ವೆನ್ಸಿ ಏನಿರುತ್ತೆ, ಆ ಫ್ರೀಕ್ವೆನ್ಸಿ ಅಂತಕ್ಕಂಥದ್ದು ಯಾವ ಮಟ್ಟದಲ್ಲಿದೆ, ಎಷ್ಟು ವಿಸ್ತಾರವಾಗಿದೆ ಅಂತಕ್ಕಂಥದ್ದನ್ನ ಅಳತೆ ಮಾಡೋಲಿಕ್ಕೆ ಈ ಒಂದು ಗೀಗಾ ಹರ್ಟ್ಸ್ ಮತ್ತೆ ಮೆಗಾ ಹರ್ಟ್ಸ್ ನ ಬಳಸ್ತಾರೆ. ಈ 10 ಮೆಗಾ ಹರ್ಟ್ಸ್ ಅಂತಕ್ಕಂಥದ್ದು ಪ್ರತಿ ಸೆಕೆಂಡಿಗೆ 10 ಮಿಲಿಯನ್ ಸೈಕಲ್ ಗಳನ್ನ ಮಾಡುತ್ತೆ. ಅಷ್ಟು ಫಾಸ್ಟ್ ಆಗಿ ಫ್ರೀಕ್ವೆನ್ಸಿ ಹೊರಡುತ್ತೆ. ಇನ್ನು 2.6 ಗೀಗಾ ಹರ್ಟ್ಸ್ ಅಂತ ಹೇಳಿದ್ರೆ ಪ್ರತಿ ಸೆಕೆಂಡಿಗೆ 2.6 ಬಿಲಿಯನ್ ಸೈಕಲ್ ಗಳನ್ನ ಹೊರಡಿಸುತ್ತೆ. ಅಂಥ ಸಂದರ್ಭದಲ್ಲಿ ಭೂಮಿಯ ಆಳದಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ಆದಷ್ಟು ಕರಾರುವಕ್ಕಾಗಿ ಪತ್ತೆ ಹಚ್ಚಲು ಈ ಫ್ರೀಕ್ವೆನ್ಸಿಗಳು ಬಹಳ ಉಪಯೋಗ ಬರ್ತವೆ. ನಿಮ್ಗೆ ಒಂದು ಉದಾಹರಣೆ ಮೂಲಕ ಇದನ್ನ ನಾನು ಅರ್ಥ ಮಾಡ್ಸೋದ್ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಈಗ ನೀವೆಲ್ಲೋ ಒಂದ್ ಕೆರೆಯ ದಡದಲ್ಲಿ ಹೋಗ್ತಾ ಇರ್ತೀರಿ, ಒಂದು ಕಲ್ಲನ್ನು ತಗೋತೀರಿ, ಆ ಒಂದು ಕೆರೆಯ ಮೇಲೆ ಅದನ್ನ ಬೀಸ್ತೀರಿ. ಅದು ಹಾರಿಜೆಂಟಲ್ ಆಗಿರ್ಬೋದು ಅಥವಾ ಪರ್ಪೆಂಡಿಕ್ಯುಲರ್ ಆಗಿರ್ಬೋದು. ಆ ಬೀಸ್ತಂತ ಸಂದರ್ಭದಲ್ಲಿ ಅಲ್ಲಿ ಅಲೆಗಳು ಬರ್ತವೆ, ನೀವು ಅಬ್ಸರ್ವ್ ಮಾಡಿದಿರಿ. ಆ ಅಲೆಗಳು ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಅಂದ್ರೆ ಒಂದು ಸೆಕೆಂಡಿಗೆ ಎಷ್ಟು ಅಲೆಗಳು ಮೂವ್ ಆಗ್ತವೆ ಅಂತಕ್ಕಂಥದ್ದನ್ನೇ ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಇಲ್ಲಿ ಭೂಮಿಯ ಒಳಗಡೆ ಅಷ್ಟು ಮಟ್ಟದಲ್ಲಿ ಅಷ್ಟು ಫಾಸ್ಟ್ ಆಗಿ ಫ್ರೀಕ್ವೆನ್ಸಿ ಹೋಗೋದ್ರಿಂದ ಅಲ್ಲಿ ಭೂಮಿನಲ್ಲಿ ಏನೇನ್ ಇದೆ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಲು ಸಾಧ್ಯ ಆಗ್ತದೆ. ಇನ್ನು ಇವೆರಡರ ನಡುವೆ ಇರತಕ್ಕಂಥ ವ್ಯತ್ಯಾಸ ಏನು ಅಂತ ತಿಳಿಯೋದಾದ್ರೆ, ಈ 10 ಮೆಗಾಹರ್ಟ್ಸ್ ಇರ್ತಕ್ಕಂಥ ಒಂದು ಸಾಧನವನ್ನ ಆಳದಲ್ಲಿ ಏನಾದ್ರೂ ಪತ್ತೆ ಹಚ್ಚಬೇಕು, ಸ್ವಲ್ಪ ಡೀಪ್ ಹೋಗ್ಬೇಕು, ಅಲ್ಲಿ ಯಾವ್ದಾದ್ರು ವಸ್ತುಗಳನ್ನ ಪತ್ತೆ ಹಚ್ಚಬೇಕು ಅಂದ್ರೆ ಈ 10 ಮೆಗಾಹರ್ಟ್ಸ್ ಅನ್ನ ಬಳಸಲಾಗುತ್ತೆ. ಇನ್ನು 2.6 ಗಿಗಾಹರ್ಟ್ಸ್ ಇರ್ತಕ್ಕಂಥ ಉಪಕರಣವನ್ನು ಬಳಸಿದ್ರೆ ಅದು ಆಳದಲ್ಲಿ ಹೋಗಿ ಪತ್ತೆ ಹಚ್ಚಲ್ಲ, ಆದ್ರೆ ಸ್ವಲ್ಪ ಮೇಲ್ಮಟ್ಟದಲ್ಲೇ ಅತ್ಯಂತ ನಿಖರವಾಗಿ ಏನಿದೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡುತ್ತೆ. ಇದು ಇವೆರಡರ ನಡುವೆ ಇರತಕ್ಕಂಥ ವ್ಯತ್ಯಾಸ. ಇನ್ನು ಎಷ್ಟು ಆಳದಲ್ಲಿರ್ತಕ್ಕಂಥ ವಸ್ತುಗಳನ್ನ ಪತ್ತೆ ಹಚ್ತವೆ ಅಂತ ಹೇಳಿದ್ರೆ, ನೀವು ನೆಲದ ಮೇಲಿಂದ ಅಳತೆ ಮಾಡಿದ್ರೆ ಮೊದಲ ಬಾರಿಗೆ 30 ಸೆಂಟಿಮೀಟರ್ ಅಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚುವ ಸಾಮರ್ಥ್ಯ ಹೊಂದಿದೆ. ಅದಾದ ನಂತರದಲ್ಲಿ 30 ಮೀಟರ್ ಆಳದಲ್ಲಿ ಏನಿದೆ ಅಂತಕ್ಕಂಥದನ್ನ ಪತ್ತೆ ಹಚ್ತವೆ. 30 ಮೀಟರ್ ಅಂದ್ರೆ ಸಾಮಾನ್ಯನ? ಅಂದಾಜು ಸುಮಾರು 90 ಅಡಿಗಿಂತಲೂ ಜಾಸ್ತಿ ಆಗುತ್ತೆ. ಅಷ್ಟು ಆಳದಲ್ಲಿರ್ತಕ್ಕಂಥ ವಸ್ತುಗಳನ್ನ ಈ ಒಂದು GPR ಪತ್ತೆ ಹಚ್ಚಬಲ್ಲದು. ಎಂಥ ಗ್ರೇಟ್ ತಂತ್ರಜ್ಞಾನ ಅಲ್ಲ. ಇನ್ನು ಇದರ ಔಟ್ಪುಟ್ ಹೇಗೆ ಅಂದ್ರೆ ಅಲ್ಲಿರ್ತಕ್ಕಂಥದ್ದನ್ನ ಹೊರಗಡೆ ಹೇಗೆ ಅದು ತೋರಿಸುತ್ತೆ ಅನ್ನೋದಾದ್ರೆ 2D ಮತ್ತೆ 3D ನಕ್ಷೆಯ ಮೂಲಕ ತೋರಿಸುತ್ತೆ ಇದು. ಇನ್ನು ಇದು ಯಾವುದ್ರ ಮೂಲಕ ರನ್ ಆಗುತ್ತೆ ಅಂತ ಹೇಳಿದ್ರೆ ಬ್ಯಾಟರಿ ಮೂಲಕ ರನ್ ಆಗುತ್ತೆ, ಜೊತೆಗೆ ವಿದ್ಯುತ್ ಮೂಲಕನೂ ಕೂಡ ರನ್ ಆಗುತ್ತೆ. ಮತ್ತೆ ಇದ್ರ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡೋದು, ಯಾವ ಮೂಲಕ ನಾವು ಇದ್ರ ಜೊತೆ ಮಾತನಾಡ್ಬೋದು ಅಂತ ಹೇಳಿದ್ರೆ USB ಮೂಲಕ ಕಮ್ಯುನಿಕೇಟ್ ಮಾಡ್ಬೋದು, ವೈಫೈ ಮೂಲಕ ಅಥವಾ ಬ್ಲೂಟೂತ್ ಮೂಲಕ. ಈ ಮೂರು ರೀತಿಯ ಕಮ್ಯುನಿಕೇಶನ್ ಅಲ್ಲೂ ಕೂಡ ಇದು ಸಪೋರ್ಟ್ ಮಾಡುತ್ತೆ. ಇನ್ನು ಯಾವ ಕಂಪನಿಗಳು ಈ GPR ಅನ್ನ ತಯಾರು ಮಾಡ್ತವೆ ಮತ್ತೆ ಅವುಗಳ ಉಪಯೋಗ ಏನು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, GSSI ಅಂತಕ್ಕಂಥ ತಯಾರಿಕಾ ಕಂಪನಿ GSSI SIR 4000 ಅಂತಕ್ಕಂಥ ಒಂದು ಮಾದರಿಯ GPR ಅನ್ನ ಬಿಡುಗಡೆ ಮಾಡಿದೆ. ಈ ಒಂದು ಸಾಧನವನ್ನ ಬಹುತೇಕವಾಗಿ ಪುರಾತತ್ವ ಇಲಾಖೆಯಲ್ಲಿ ಏನು ಉತ್ಖನನ ನಡೀತಾವೋ ಅಲ್ಲಿ ಬಳಸಬಹುದಂತೆ. ಜೊತೆಗೆ ನಿರ್ಮಾಣ ಕಾರ್ಯದಲ್ಲಿರ್ತಕ್ಕಂಥ ಅಂದ್ರೆ ಕಟ್ಟಡಗಳು ಮತ್ತೆ ಬ್ರಿಡ್ಜ್ಗಳು ಏನ್ ನಿರ್ಮಾಣ ಕಾರ್ಯದಲ್ಲಿದ್ದಾವೋ ಅವುಗಳಲ್ಲೂ ಕೂಡ ಇದನ್ನ ಬಳಸಬಹುದಂತೆ. ನೆಕ್ಸ್ಟ್ ಮಾಲಾ ಜಿಯೋ ಸೈನ್ಸ್ ಅಂತಕ್ಕಂಥ ಕಂಪನಿ ಮಾಲಾ ಈಸಿ ಲೊಕೇಟರ್ ಅಂತಕ್ಕಂಥ ಒಂದು GPR ಸಾಧನವನ್ನ ತಯಾರು ಮಾಡಿದೆ. ಇದನ್ನ ಎಲ್ಲಿ ಬಳಸಬಹುದು ಅಂತ ಹೇಳಿದ್ರೆ, ಏನು ಭೂಮಿಯ ಒಳಗಡೆ ಪೈಪ್ ಗಳನ್ನ ನಾವು ಉಳ್ತೀವೋ ಆ ಪೈಪ್ಗಳ ಇದ್ದಾವೋ ಇಲ್ವೋ ಅಂತಕ್ಕಂಥದ್ದನ್ನ ನೋಡೋದಕ್ಕೆ ಬಳಸಬಹುದು. ಇನ್ನು IDS Jio radar ಅಂತಕ್ಕಂಥ company IDS Geo radar RIS MF ಅಂತಕ್ಕಂಥ GPR ಅನ್ನ ತಯಾರು ಮಾಡಿದೆ. ಇದನ್ನ ಎಲ್ಲಿ ಬಳಸ್ತಾರೆ ಅಂದ್ರೆ 3D ನಕ್ಷೆಗಳನ್ನ ಮಾಡುವಂತ ಸಂದರ್ಭದಲ್ಲಿ ಇದನ್ನ ಬಳಸ್ತಾರೆ. ಇನ್ನು ಸೆನ್ಸಾರ್ ಅಂಡ್ ಸಾಫ್ಟ್ವೇರ್ ಅಂತಕ್ಕಂಥ ಕಂಪನಿ ನೋಗಿನ್ ಅಂತಕ್ಕಂಥ GPR ಉಪಕರಣವನ್ನ ತಯಾರು ಮಾಡಿದೆ. ಇದರ ಉಪಯೋಗ ಭೂ ವಿಜ್ಞಾನ ಇಲಾಖೆಗೆ ಸಂಬಂಧಪಟ್ಟಂತೆ ಉಪಯೋಗಿಸ್ಕೋಬಹುದು. ಇನ್ನು ಉಪಯೋಗವನ್ನು ನೋಡೋದಾದ್ರೆ ಪುರಾತತ್ವ ಇಲಾಖೆ ಅಂತ ಹೇಳಿದೆ. ಪುರಾತತ್ವ ಇಲಾಖೆಯಲ್ಲಿ ಏನೇನ್ ಮಾಡಬಹುದು ಅಂತ ಹೇಳಿದ್ರೆ, ಪುರಾತತ್ವ ಇಲಾಖೆಯವರು ಆರ್ಕಿಯಾಲಜಿ ಅಂತ ಕರಿತೀವಿ ನೋಡಿ, ಆ ಇಲಾಖೆಯವರು ಭೂಮಿಯನ್ನ ಉತ್ಖನನ ನಡೆಸ್ತಾರೆ. ಭೂಮಿಯ ಒಳಗಡೆ ಏನೇನಿದೆ, ಶಾಸನಗಳಿದೆಯಾ, ಖನಿಜಗಳಿದಾವ, ಮಣ್ಣಿನ ಮಾದರಿಗಳು ಒಳಗಡೆ ಹೆಂಗಿದೆ, ನೀರಿನ ಹರಿವು ಎಲ್ಲೆಲ್ಲಿದೆ, ಮತ್ತೆ ಎಲ್ಲಾದ್ರೂ ಸಮಾಧಿಗಳನ್ನ ಹೂತಿಡ್ಲಾಗಿದೆಯಾ, ಇನ್ನು ಭೂಮಿಯ ಒಳಗಡೆ ಎಲ್ಲಾದ್ರೂ ಶಿಲ್ಪಗಳೇನಾದ್ರೂ ಹೂತಿಡ್ಲಾಗಿದೆಯಾ, ಈ ರೀತಿ ಹಲವಾರು ಉಪಯೋಗಗಳಿಗೆ ಈ ಒಂದು GPR ಅನ್ನ ಪುರಾತತ್ವ ಇಲಾಖೆ ಬಳಸುತ್ತೆ. ಈಗ ಧರ್ಮಸ್ಥಳದಲ್ಲಿ ಏನು ಉತ್ಖನನ ನಡೀತಾ ಇದೆಯೋ, ಈ ಒಂದು ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ 13ನೇ ಪಾಯಿಂಟ್ ಗಾಗಿ GPR ಅನ್ನ ತರಿಸ್ತಿದಾರಲ್ಲ, ಅಲ್ಲೂ ಕೂಡ ಭೂಮಿ ಒಳಗಡೆ ಈ ಒಂದು ಅಸ್ಥಿಪಂಜರಗಳನ್ನ ಪತ್ತೆ ಹಚ್ಚೋದಕ್ಕೆ ಅಂತಾನೆ ಬಳಸ್ತಾ ಇರೋದು. ಇದು ಪುರಾತತ್ವ ಇಲಾಖೆ ಹಿನ್ನೆಲೆಯಲ್ಲೇ ಬರುತ್ತೆ. ಇನ್ನು ಎರಡನೇದಾಗಿ ನಾಗರಿಕ ನಿರ್ಮಾಣ ಕಾರ್ಯದಲ್ಲಿ ಇದನ್ನ ಬಳಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇದೊಂದು ದೊಡ್ಡ ಮಟ್ಟದ ನಿರ್ಮಾಣ ಕಾರ್ಯ ಆಗಿದೆ. ಎಲ್ಲಾ ಕಡೆಯೂ ಇದ್ರ ಉಪಯೋಗ ಬಂದೇ ಬರುತ್ತೆ. ನೋಡಿ, ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ ಪೈಪ್ ಲೈನ್ ಅನ್ನ ಮಾಡ್ತಿರ್ತಾರೆ, ಕೇಬಲ್ ಗಳನ್ನ ಹಾಕ್ತಿರ್ತಾರೆ, ಪವರ್ ಕೇಬಲ್ ಗಳನ್ನ ಹಾಕ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಕೇಬಲ್ಗಳು ಎಲ್ಲಿವೆ, ಯಾವ ಭಾಗದಲ್ಲಿ ಹಾದು ಹೋಗಿವೆ, ಡಿಗ್ ಮಾಡುವಂತ ಸಂದರ್ಭದಲ್ಲಿ ಅವುಗಳಿಗೇನೋ ಪೆಟ್ಟಾಗುತ್ತಾ, ಡಿಗ್ ಮಾಡ್ಬಿಡ್ತೀವಾ. ಈಗ ಒಂದ್ ಪೈಪ್ ಲೈನ್ ವಾಟರ್ ಹೋಗಿದೆ ಅಂತ ಅನ್ಕೊಳ್ಳಿ, ಅಲ್ಲಿ ಏನಾದ್ರು ಭೂಮಿಯನ್ನ ಅಗಿಬೇಕು ಅಂತ ಹೇಳಿದ್ರೆ ಆ ಪೈಪ್ ಲೈನ್ ಅನ್ನ ಪತ್ತೆ ಹಚ್ಚಿಲ್ಲ ಅಂತ ಹೇಳಿದ್ರೆ ಆ ಪೈಪ್ ಒಡೆದು ಹೋಗುವ ಸಂದರ್ಭ ಹೆಚ್ಚಿರುತ್ತೆ. ಅದಕ್ಕಾಗಿ ಮೊದಲೇ ಆ ಲೈನ್ ಅನ್ನ ಪತ್ತೆ ಹಚ್ಚಿ ಅಲ್ಲಿ ಹುಷಾರಾಗಿ ಕೆಲಸವನ್ನ ಮಾಡಬಹುದು. ಇನ್ನು ಕೇಬಲ್ಗಳು, ಒಂದು ಕಾಲದಲ್ಲಿ ಮೇಲ್ಗಡೆ ಹಂದರದಂತೆ ಇರತಕ್ಕಂತ ಕೇಬಲ್ಗಳು ಇವತ್ತು ಭೂಮಿಯ ಒಳಗಡೆ ಹಂದರ ಆಗ್ಬಿಟ್ಟಿದಾವೆ. ಎಲ್ಲಿ ನೋಡಿದ್ರೆ ಭೂಮಿಯ ಒಳಗಡೆ ಕೇಬಲ್ಗಳಿರ್ತವೆ. ಇಂತಹ ಸಂದರ್ಭದಲ್ಲಿ ಅವುಗಳಿಗೆ ಏನಾದ್ರೂ ಪೆಟ್ಟಾಗ್ಬೋದು ಅಥವಾ ತೊಂದರೆ ಆಗ್ಬೋದು ಅನ್ನುವಂತ ಸಂದರ್ಭದಲ್ಲಿ ಅವನ ಪತ್ತೆ ಹಚ್ಚಿ ಆ ಭಾಗದಲ್ಲಿ ಆ ಒಂದು ಭಾಗವನ್ನ ಅಗಿದು ನಾವು ಅಲ್ಲಿ ಏನಿದೆ ಅಂತಕ್ಕಂಥದನ್ನ ನೋಡ್ಬೋದು, ಮತ್ತೆ ಯಾವುದೇ ತೊಂದರೆ ಇಲ್ದೇನೆ ನಮ್ಮ ಕೆಲಸಗಳನ್ನ ಮುಗಿಸ್ಬೋದು. ಇನ್ನು ಮೂರನೇದಾಗಿ ಭೂವಿಜ್ಞಾನದಲ್ಲಿ ಅಂತ ಹೇಳ್ದೆ, ಇಲ್ಲಿ ಶಿಲೆಗಳ ರಚನೆ ಹೇಗಿದೆ, ಭೂಮಿಯ ಒಳಗಡೆ, ಮತ್ತೆ ನೀರಿನ ಹರಿವು ಎಲ್ಲೆಲ್ಲಿದೆ, ನೀರಿನ ಮಟ್ಟ ಯಾವ ತರದಲ್ಲಿದೆ, ಖನಿಜಗಳು ಎಲ್ಲೆಲ್ಲಿದ್ದಾವೆ, ಈ ಎಲ್ಲ ರೀತಿಯಾದವನ್ನ ಎಲ್ಲೋ ಒಂದ್ ಕಡೆ ಭೂವಿಜ್ಞಾನ ಇಲಾಖೆ ಪತ್ತೆ ಹಚ್ಚಲಿಕ್ಕೆ ಈ GPR ಅನ್ನ ಬಳಸ್ತಾ ಹೋಗುತ್ತೆ. ಇನ್ನು ಇತ್ತೀಚೆಗೆ ಭದ್ರತಾ ಕ್ಷೇತ್ರದಲ್ಲೂ ಕೂಡ ಇದನ್ನ ಹೆಚ್ಚು ಬಳಸಲಾಗ್ತಾ ಇದೆ. ಅಂದ್ರೆ ರಕ್ಷಣಾ ಇಲಾಖೆ ಬಹುತೇಕವಾಗಿ ರಾಷ್ಟ್ರ ರಾಷ್ಟ್ರಗಳ ನಡುವೆ, ಗಡಿ ಗಡಿಗಳ ನಡುವೆ ವೈರತ್ವ ಇರೋದ್ರಿಂದ ಆ ರಾಷ್ಟ್ರದವರು ಈ ರಾಷ್ಟ್ರದಕ್ಕೆ ಏನಾದ್ರೂ ತೊಂದರೆ ಕೊಡ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಭೂಮಿಯ ಒಳಗಡೆ ಏನಾದ್ರೂ ಒದಗಿಸಿಟ್ಟು ಆನಂತರದಲ್ಲಿ ಸ್ಫೋಟಿಸೋದುಂಟು. ಅಥವಾ ದೊಡ್ಡ ದೊಡ್ಡ VIPಗಳು ಬರುವಂತ ಸಂದರ್ಭದಲ್ಲಿ ಭೂಮಿಯ ಆಳದಲ್ಲಿ ಏನಾದ್ರು ಒದಗಿಡ್ಬೋದು. ಅಂದ್ರೆ ಭೂಮಿಯ ಆಳದಲ್ಲಿ ಸ್ಫೋಟಕಗಳೇನಾದ್ರು ಇಟ್ಟಿದಾರಾ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚೋದಕ್ಕೆ ಈ ಭದ್ರತಾ ಕ್ಷೇತ್ರದಲ್ಲೂ ಕೂಡ ಈ GPR ಅನ್ನ ಬಳಸ್ಕೊಳ್ಳಾಗ್ತಾ ಇದೆ. ಪ್ರೀತಿ ವೀಕ್ಷಕರೇ, ಇತ್ತೀಚೆಗೆ GPR ನ ಉಪಯೋಗ ಜಾಸ್ತಿ ಅಂತಾನೆ ಹೇಳ್ಬೋದು. ಆದ್ರೆ ಜನಸಾಮಾನ್ಯರು ಇದನ್ನ ಎಲ್ಲಾ ಕಾಲಘಟ್ಟದಲ್ಲೂ ಬಳಸೋದಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಇದರ ಪ್ರೈಸು ತುಂಬಾ ಹೈ ಇದೆ, ಲಕ್ಷಗಟ್ಟಲೆ ಕೊಟ್ಟು ಇದನ್ನ ಕೊಂಡ್ಕೋಬೇಕಾಗತ್ತೆ. ಈಗ ಧರ್ಮಸ್ಥಳದಲ್ಲಿ ಏನು ಉತ್ಖನನ ಕಾರ್ಯ ನಡೆಯುವಂತ ಸಂದರ್ಭದಲ್ಲಿ 13ನೇ ಪಾಯಿಂಟ್ಗೆ GPR ಬೇಕು ಅಂದಿದಾರೋ ಅಲ್ಲೂ ಕೂಡ ಸ್ವಂತ ಕೊಂಡ್ಕೊಂಡಿಲ್ಲ, ಕಂಪನಿಯಿಂದ ಬಾಡಿಗೆಗೆ ತಂದು ಅದನ್ನ ಬಳಸಲಾಗ್ತಾ ಇದೆ. ಅಸ್ಥಿ ಪಂಜರ ಪತ್ತೆ ಹಚ್ಚುವ ಕಾರ್ಯವನ್ನ ಮಾಡ್ಲಾಗ್ತಾ ಇದೆ. ಪ್ರೀತಿ ವೀಕ್ಷಕರೇ, ತಂತ್ರಜ್ಞಾನ ದಿನೇ ದಿನೇ ಬೆಳೀತಾ ಇದೆ.
ನಾವೇನನ್ನು ಕೂಡ ಮುಚ್ಚುಮರೆಯಿಂದ ಇಡ್ಲು ಸಾಧ್ಯ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಯಾವುದೋ ಕಾಲದಲ್ಲಿ ಹುದುಗಿಟ್ಟಂತವನ್ನ ಭೂಮಿಯ ಒಳಗಡೆ ಏನಿದೆ ಅಂತಕ್ಕಂಥದ್ದನ್ನ ಮೇಲೆ ನಿಂತು ಕಂಡುಕೊಳ್ಳೋದಕ್ಕೆ ಈ GPR ಅಂತಕ್ಕಂಥದ್ದು ಅತ್ಯಾಧುನಿಕ ಒಂದು ತಂತ್ರಜ್ಞಾನ ಆಗಿದೆ. ಧರ್ಮಸ್ಥಳದ 13ನೇ ಪಾಯಿಂಟ್ ನಲ್ಲಿ ಇದರ ಬಳಕೆಯನ್ನ ಮಾಡ್ತಾರೆ. ಮತ್ತೆ ಇದರಿಂದ ಏನೇನ್ ಕಂಡುಹಿಡಿಯಲಾಯಿತು ಅಂತಕ್ಕಂಥದ್ದನ್ನ ನಾವು ಮುಂದೆ ನೋಡ್ಬೋದಾಗಿದೆ. ಪ್ರೀತಿ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಮಾಹಿತಿ ಬೇಕಾಗುತ್ತೆ ದಯಮಾಡಿ ಶೇರ್ ಮಾಡಿ. ಮತ್ತೆ ಏನ್ ಅನಿಸ್ತು ಮತ್ತೆ ಯಾವ ವಿಚಾರ ನಿಮ್ಗೆ ಬೇಕು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.